ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಆರ್ಯ ಸರ್ ಮಾತಾಡ್ತಾ ಇರೋದು. ಸೊ ಇವತ್ತು ನಮ್ಮ ಶಾಲೆಯಲ್ಲಿ ನಾವು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದ ಹೆಸರೇ ಬುದ್ದಿನ್ನಿಯ ಬುದ್ಧಿವಂತ ಅಂತೇಳಿ. ಇವತ್ತು ಆ, ಇದು ಒಂದು ಸಂಚಿಕೆ, ಮೊದಲನೇ ಸಂಚಿಕೆ ಆಗಿರೋದ್ರಿಂದ ಸಂಚಿಕೆ ಒಂದರಂದು ನಾವು ಇವತ್ತು ಇಲ್ಲಿ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಜೊತೆ ಆರ್ಟ್ ಸೀಟ್ ಅಲ್ಲಿ ಆ, ಕುಮಾರ್ ಲಾಲ್ ಲಾಲ್ ಮೊಹಮ್ಮದ್, ಆರನೇ ತರಗತಿ ವಿದ್ಯಾರ್ಥಿ ನಮ್ಮ ಜೊತೆಗಿದ್ದಾರೆ. ಲಾಲ್ ಮೊಹಮ್ಮದ್, ತಾವು ಆಟ ಆಡಲು ರೆಡಿ ಇದ್ದೀರಾ? ಓಕೆ, ಆಟ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ತಮಗೆ ಕೆಲವೊಂದಿಷ್ಟು ನಿಯಮಗಳನ್ನ ನಾವು ಇಲ್ಲಿ ಹೇಳ್ಬಿಡ್ತೇನೆ. ನಿಯಮಗಳು ಏನಪ್ಪಾ ಅಂದ್ರೆ, ನೀವು ಒಂದರಿಂದ ಐದರವರೆಗೆ ಆ, ಇರುವಂತ ಪ್ರಶ್ನೆಗಳು ಇವು ಒಂದು ರೂಪಾಯಿ ಮೌಲ್ಯದ ಪ್ರಶ್ನೆಗಳಾಗಿರ್ತವೆ. ಒಂದು ವೇಳೆ ನೀವು ಐದಕ್ಕೆ ಐದು ಪ್ರಶ್ನೆಗಳಿಗೆ ಆನ್ಸರ್ ಮಾಡಿದ್ರೆ ನಿಮಗೆ ಒಂದು ಪೆನ್ನನ್ನು ನಾವೇನ್ ಮಾಡ್ತೇವೆ, ಕೊಡ್ತೀವಿ. ಅದ್ರ ಜೊತೆಗೆ ಆರರಿಂದ ಹತ್ತನೇ ತರ ಹತ್ತು ಹತ್ತರವರೆಗೆ ಇವು ಐದು ರೂಪಾಯಿ ಮೌಲ್ಯದ ಪ್ರಶ್ನೆಗಳಾಗಿರ್ತವೆ. ನೀವು ಹತ್ತು ಪ್ರಶ್ನೆಗಳಿಗೆ ಉತ್ತರ ಕೊಟ್ರೆ ನಿಮಗೆ ಒಂದು ನೋಟ್ಬುಕ್ ಸಿಗುತ್ತೆ. ಅದೇ ರೀತಿಯಾಗಿ ಹನ್ನೊಂದರಿಂದ ಹದಿಮೂರು ಆ, ಹದಿಮೂರರವರೆಗೆ ಇದು ಹತ್ತು ರೂಪಾಯಿ ಮೌಲ್ಯದ ಪ್ರಶ್ನೆಗಳಾಗಿರ್ತವೆ. ನೀವು ಹದಿಮೂರು ಪ್ರಶ್ನೆಗಳಿಗೆ ನೀವು ಏನಾದರೂ ಆನ್ಸರ್ ಮಾಡಿದ್ದಾದ್ರೆ ನಿಮಗೆ ಒಂದ್ ಎರಡು ನೋಟ್ಬುಕ್ ಸಿಗ್ತವೆ. ಅದ್ರ ಜೊತೆಗೆ ಹದಿನಾಲ್ಕರಿಂದ ಹದಿನೈದು ಹದಿನೈದರವರೆಗೆ ಇದು ಇಪ್ಪತ್ತು ರೂಪಾಯಿ ಮೌಲ್ಯದ ಪ್ರಶ್ನೆಗಳಾಗಿರ್ತವೆ. ನೀವು ಒಂದ್ ವೇಳೆ ಹದಿನೈದು ಪ್ರಶ್ನೆಗಳಿಗೆ ನೀವು ಉತ್ತರ ನೀಡಿದ್ದಾದರೆ ನಿಮಗೆ ಮೂರು ನೋಟ್ಬುಕ್ ಮತ್ತು ಒಂದು ಪೆನ್ ಅನ್ನ ನಾವು ಕೊಡ್ತೇವೆ. ನಿಮಗೆ ಆಟ ಆಟವನ್ನ ಮುಂದುವರಿಸಲು ಇಲ್ಲಿ ಮೂರು ಲೈಫ್ ಲೈನ್ಗಳು ಇರ್ತವೆ. ಸೊ ಒಂದೇದು ಆಡಿಯನ್ಸ್ ಪೋಲ್. ಅಂದ್ರೆ ಇಲ್ಲಿ ಇಲ್ಲಿ ಕೂತಿರುವಂತ ನಮ್ಮೆಲ್ಲ ಆಡಿಯನ್ಸ್ ಏನ್ ಮಾಡ್ತಾರೆ, ಅವರು ಆನ್ಸರ್ಗೆ ವೋಟ್ ಅನ್ನು ಮಾಡ್ತಾರೆ. ಆ ವೋಟ್ ನೀವು ಎಕ್ಸೆಪ್ಟ್ ಮಾಡ್ಬೋದು, ಬಿಡ್ಬೋದು. ಅದ್ರ ಜೊತೆಗೆ ಫಿಫ್ಟಿ ಫಿಫ್ಟಿ, ಅಂದ್ರೆ ಕೊಟ್ಟಿರುವ ನಾಲ್ಕು ಆಪ್ಷನ್ ಅಲ್ಲಿ ನಿಮಗೆ ಎರಡು ಉತ್ತರಗಳನ್ನ, ತಪ್ಪಾದ ಉತ್ತರಗಳನ್ನು ತೆಗಿತೀವಿ, ಇನ್ನು ಎರಡು ಸರಿಯಾದ ಉತ್ತರಗಳನ್ನು ಇಟ್ಟಿರ್ತೀವಿ. ಅದರಲ್ಲಿ ಸರಿಯಾದ ಅತಿ ನಿಯ- ನಿಖರವಾದಂತ ಉತ್ತರವನ್ನು ನೀವು ಆಯ್ಕೆ ಮಾಡಬೇಕಾಗುತ್ತೆ. ಲಾಸ್ಟಿಗೆ ಇನ್ನೊಂದಿದೆ, ಫೋನ್ ಅ ಫ್ರೆಂಡ್. ಅಂದ್ರೆ ನಿಮ್ಗೆ ಆನ್ಸರ್ ಗೊತ್ತಾಗೋದಂದ್ರೆ ನಿಮ್ಮ ಸ್ನೇಹಿತರಿಗೆ ನೀವೇನ್ ಮಾಡ್ಬೋದು, ಫೋನ್ ಮುಖಾಂತರ ಆನ್ಸರ್ ಅನ್ನ ತಿಳ್ಕೊಂಡು ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಇದು ಆಟದ ನಿಯಮಗಳು. ಈಗ ಮೊದಲನೇ ಪ್ರಶ್ನೆಗೆ ಹೋಗೋಣ. ರೆಡಿ ಇದ್ದೀರಾ? ಓಕೆ, ಈಗ ಲಾಲ್ ಮೊಹಮ್ಮದ್ ಅವರು ಆಟವನ್ನು ಪ್ರಾರಂಭ ಮಾಡಲು ಓಕೆ ಹೇಳಿದ್ದಾರೆ. ಅವರಿಗೆ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಕರ್ನಾಟಕದ ಅತಿ ಉದ್ದವಾದ ನದಿ ಯಾವುದು? Option A Krishna, option B Kaveri, option C Tungabhadra, option D Sharavati. So Lal Mohammed ಅವರೇ, ನೀವು ಒಟ್ಟು ನಾಲ್ಕು ಆಪ್ಷನ್ಗಳಿದಾವೆ. Option A Krishna, option B Kaveri, option C Tungabhadra, option D Sharavati. Option A Krishna lock ಮಾಡೋಣ, ಓಕೆನಾ? ಓಕೆ ಗುರುಗಳೇ, ಲಾಲ್ ಮೊಹಮ್ಮದ್ ಅವರು ಆಪ್ಷನ್ ಎ ಅನ್ನ ಏನ್ ಮಾಡಿದ್ದಾರೆ, ಸೆಲೆಕ್ಟ್ ಮಾಡಂತ ಹೇಳಿದ್ದಾರೆ. ಆಪ್ಷನ್ ಎ ಅನ್ನ ಸೆಲೆಕ್ಟ್ ಮಾಡಿ. So option A Krishna.
ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ರೆಡಿ ಇದ್ದೀರಾ? ಓಕೆ, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ವಿಶ್ವವಿಖ್ಯಾತ ಜೋಗ ಜಲಪಾತ ಯಾವ ಜಿಲ್ಲೆಯಲ್ಲಿದೆ? ವಿಶ್ವವಿಖ್ಯಾತ ಜೋಗ ಜಲಪಾತ ಯಾವ ಜಿಲ್ಲೆಯಲ್ಲಿದೆ? Option A Kodagu, option B Shivamogga, option C Uttara Kannada, option D Chikkamagaluru. ನೋಡ್ರಿ, ಕರೆಕ್ಟ್ ಆಗಿ ಆನ್ಸರ್ ನೋಡ್ರಿ. ವಿಶ್ವವಿಖ್ಯಾತ ಜೋಗ ಜಲಪಾತ ಯಾವ ಜಿಲ್ಲೆಯಲ್ಲಿ? ಶಿವಮೊಗ್ಗ. ಸೊ ಗುರುಗಳೇ ಲಾಲ್ ಮೊಹಮ್ಮದ್ ಅವರು ಆಪ್ಷನ್ ಬಿ ಶಿವಮೊಗ್ಗ ಅಂತ ಹೇಳಿದರೆ ಶಿವಮೊಗ್ಗವನ್ನ ಲಾಕ್ ಮಾಡಿ. Okay, option B Shivamogga. ಈಗ ಮುಂದಿನ ಪ್ರಶ್ನೆ ಹೋಗೋಣ. ಸೊ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಭಾರತದ ರಾಷ್ಟ್ರಪತಿಗಳ ಅಧಿಕೃತ ನಿವಾಸದ ಹೆಸರೇನು? Option A Sansad Bhavan, option B Kempukote, option C Rashtrapati Bhavan, option D Shweta Bhavan. ಭಾರತದ ರಾಷ್ಟ್ರಪತಿಗಳ ಅಧಿಕೃತ ನಿವಾಸ ಅಂದ್ರೆ ಮನೆ ಹೆಸರೇನು ಅಂತ ಕೇಳಿದ್ದಾರೆ. So option A Sansad Bhavan, option B Kempukote, option C Rashtrapati Bhavan, option D Shweta Bhavan. ನಿಮಗೆ ಒಂದ್ ವೇಳೆ ಆನ್ಸರ್ ಏನಾದ್ರು ಕನ್ಫ್ಯೂಸ್ ಆದ್ರೆ ನೀವು ಲೈಫ್ ಲೈನ್ ಗಳನ್ನ ಬಳಸಬಹುದು. ವಿಚಾರ ಮಾಡ್ರಿ ಬೇಗ. ಲೈಫ್ ಲೈನ್ ಬೇಕಾ? ಯಾವ ಲೈಫ್ ಲೈನ್ ಬೇಕು? ಆ ಗುರುಗಳೇ, ನಮ್ಮ ಲಾಲ್ ಮೊಹಮ್ಮದ್ ಅವರು ಫೋನ್ ಆಫ್ ಫ್ರೆಂಡ್ ಎಂಬ ಲೈಫ್ ಲೈನ್ ಅನ್ನ ಕೇಳ್ತಾ ಇದ್ದಾರೆ. ಯಾಕೆ ಟಫ್ ಇದೆನಾ? ಓಕೆ, ಈಗ ಹಾಗಾದ್ರೆ ಯಾರಿಗೆ ಫೋನ್ ಮಾಡೋಣ? ಪ್ರೇಮ ಟೀಚರ್ಗೆ ಫೋನ್ ಮಾಡೋಣ. ಸೊ ಈಗ ಪ್ರೇಮ ಟೀಚರ್ಗೆ ಫೋನ್ ಮಾಡ್ರಿ ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ. ಸೊ ಪ್ರೇಮ ಟೀಚರ್ ಎಲ್ಲಿದ್ದಾರೆ ನೋಡೋಣ, ಫೋನ್ ಪಿಕ್ ಮಾಡ್ತಾರೆ ನೋಡೋಣ. ಸೊ ನೀವೇ ಮಾತಾಡ್ಬೇಕು.
ಫಸ್ಟ್ ನೀವು
ಹಲೋ ಮೇಡಮ್, ನಮಸ್ತೆ.
ಸರ್ ನಮಸ್ತೆ.
ಮೇಡಮ್, ಕೇಳ್ತಾ ಇದ್ದೇನಾ?
ಕೇಳ್ತಾ ಇದೆ ಸರ್. ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ ಮೇಡಮ್, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್. ನಿಮ್ಮ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬರ್ತಾ ಇದೆ.
Thank you madam, thank you. ಈಗ ನಮ್ ಜೊತೆ ಆರ್ಟ್ ಸೀಟ್ ಅಲ್ಲಿ ಲಾಲ್ ಮೊಹಮ್ಮದ್ ಅವರು ಇದ್ದಾರೆ ಮೇಡಮ್.
ಹಾ ಸರ್.
ಅವರೊಂದು ಸಮಸ್ಯೆಯಲ್ಲಿ ಸಿಕ್ಕಾಕ್ಬಿಟ್ಟಿದ್ರೆ, ಹಾಗಾಗಿ ನಾವು ನಿಮ್ಗೆ ಫೋನ್ ಮಾಡಂತ ಹೇಳಿದ್ರು ಅವರು.
ಹಾ ಸರ್. ಹಾ ಸರ್.
ಹಾಗಾಗಿ ನಿಮ್ಗೆ ಫೋನ್ ಮಾಡಿದ್ದೇವೆ. ಅವ್ರು ಮಾತಾಡ್ತಾರೆ ಮೇಡಮ್, ಪ್ರಶ್ನೆ ಹೇಳ್ತಾರೆ, ಆಪ್ಷನ್ಗಳು ಹೇಳ್ತಾರೆ, ಅದರಲ್ಲಿ ಸರಿಯಾದ ಉತ್ತರವನ್ನ ನೀವು ಆಯ್ಕೆ ಮಾಡಿ ಹೇಳ್ತೀನಿ.
Okay sir, okay sir.
Hello teacher.
ಹಾ ಹೇಳಿ
ಸೊ ಒಂದು ಕ್ವಶನ್ ಒಂದು ಆನ್ಸರ್ ಹೇಳ್ಬೇಕು
ಆಯ್ತು, ಕೇಳಪ್ಪ.
ಭಾರತದ ರಾಷ್ಟ್ರಪತಿಗಳ ಅಧಿಕೃತ ನಿವಾಸದ ಹೆಸರೇನು?
ಹಾ
ಆಪ್ಷನ್ ಎ ಆಪ್ಷನ್ ಎ ಸಂಸತ್ ಭವನ ರೀ.
ಹಾ
ಆಪ್ಷನ್ ಆಪ್ಷನ್ ಬಿ ರೀ ಕೆಂಪುಕೋಟೆ ರೀ.
ಹಾ
ಆಪ್ಷನ್ ಸಿ ರೀ ರಾಷ್ಟ್ರಪತಿ ಭವನ ರೀ.
ಹ್ಮ್
ಆಪ್ಷನ್ ಡಿ ಶ್ವೇತ ಭವನ ರೀ.
ಓಕೆ, ಇದರಲ್ಲಿ ಸರಿಯಾದ ಉತ್ತರ Rashtrapati Bhavan, option C.
Option C. Thank you madam.
Okay, option C ಅನ್ನು ಲಾಕ್ ಮಾಡೋಣ. ನಂಬ್ತೀರಲ್ಲ ಟೀಚರ್ ನೀವು ಟೀಚರ್? ಓಕೆ, ಲಾಲ್ ಮೊಹಮ್ಮದ್ ಅವರು friend of phone of friend ಮುಖಾಂತರ ಆಪ್ಷನ್ ಸಿ ಅನ್ನ ಲಾಕ್ ಮಾಡಂತ ಹೇಳ್ತಾ ಇದ್ದಾರೆ. ಸೊ ಆಪ್ಷನ್ ಸಿ ಅನ್ನ ಲಾಕ್ ಮಾಡಿ. Okay, option C. Okay Lal Lal Mohammed ಅವರೇ, ಈಗ ಆಲ್ರೆಡಿ ನೀವು ಮೂರು ಪ್ರಶ್ನೆಗಳಿಗೆ ಆನ್ಸರ್ ಅನ್ನು ಮಾಡಿದ್ದೀರಿ. ಸೊ ಸರಿಯಾದ ಉತ್ತರವನ್ನು ನೀಡಿದ್ದೀರಿ. ಇನ್ನು ಎರಡು ಪ್ರಶ್ನೆಗಳಿಗೆ ನೀವು ಏನಾದ್ರು ಸರಿಯಾದ ಉತ್ತರ ಕ- ನೀಡಿದ್ರಾದ್ರೆ ನಿಮಗೆ ಒಂದು ಪೆನ್ ಅನ್ನ ನಾವೇನ್ ಮಾಡ್ತೀವಿ, ನೀಡ್ತಾ ಇದ್ದೀವಿ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ರೆಡಿ ಇದೆಯಾ? ಓಕೆ, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಭಾರತದ ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ?
Option C.
ಸರಿ, ಒಂದ್ ನಿಮಿಷ, ಆಪ್ಷನ್ ಹೇಳತ್ತಂತ ಬರ್ಕೋಬಹುದು. ಯಾಕೆ, ಈಸಿ ಐತನಾ? Okay, option A Mahatma Gandhiji, option B Subhash Chandra Bose, option C Sardar Vallabhbhai Patel, option D Jawaharlal Nehru. Jawaharlal Nehru.
Option C.
Option C ಸರಿ ಇದನಾ? ಲಾಕ್ ಮಾಡೋಣ. ನೋಡ್ರಿ, ಈ ಮೂರು ಪ್ರಶ್ನೆಗಳ ಆನ್ಸರ್ ಮಾಡಿದ್ದೀರಿ. ಓಕೆ ಗುರುಗಳೇ, ಲಾಲ್ ಮೊಹಮ್ಮದ್ ಅವರು ಆಪ್ಷನ್ ಸಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಸಿ ಅನ್ನ ಲಾಕ್ ಮಾಡಿ. ಓಕೆ, ಆಪ್ಷನ್ ಸಿ ಸರಿಯಾದ ಉತ್ತರ. ಇಲ್ಲಿಯವರೆಗೆ ಎಷ್ಟು ಪ್ರಶ್ನೆಗಳ ಉತ್ತರ ನೀಡಿದಿರಿ? ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದೀರಿ. ಆಲ್ರೆಡಿ ಒಂದು ಲೈಫ್ ಲೈನ್ ಅನ್ನ ಕಳ್ಕೊಂಡಿದ್ದೀರಿ. ಇನ್ನು ಎರಡು ಲೈಫ್ ಲೈನ್ ಇದಾವೆ. ಓಕೆ, ಮುಂದುವರ್ಸೋಣ. ಓಕೆ, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಭಾರತದ ರಾಷ್ಟ್ರಗೀತೆಯನ್ನ ಬರೆದವರು ಯಾರು? Option A Bankim Chandra Chatterjee, option B Rabindranath Tagore, option C Kuvempu, option D Sarojini Naidu.
Option A.
Option ಭಾರತದ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? Option A Bankim Chandra Chatterjee, option B Rabindranath Tagore, option C Kuvempu, option D Sarojini Naidu.
Option B.
Option B correct ಇದೆ ಆನ್ಸರ್? ಲಾಕ್ ಮಾಡೋಣ. ಸೊ ಐದನೇ ಪ್ರಶ್ನೆ ಇದು. ಈಗ ನಾವೇನಾದ್ರೂ ಕರೆಕ್ಟ್ ಆಗಿ ಹೇಳಿದಂದ್ರೆ ನಿಮಗೆ ಒಂದು ಪೆನ್ ಸಿಗ್ತೈತಿ. ಓಕೆನಾ? ಸರಿನಾ? ಲಾಕ್ ಮಾಡೋಣ. ಸರಿ ಇದೆನಾ? ಸರಿ ಇದೆನಾ? ಓಕೆ ಗುರುಗಳೇ, ಲಾಲ್ ಮೊಹಮ್ಮದ್ ಅವರು ಆಪ್ಷನ್ ಬಿ ಅಂತ ಹೇಳಿದರೆ ಆಪ್ಷನ್ ಬಿ ಸರಿಯಾಗಿದೆನಾ ಹೇಗೆ? So option B ಸರಿಯಾದ ಉತ್ತರ. ಸೊ ಇಲ್ಲಿಯವರೆಗೆ ನೀವು ಐದು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದೀರಿ. ಓಕೆ ಲಾಲ್ ಮೊಹಮ್ಮದ್ ಅವರೇ, ಈಗ ಒಟ್ಟಾರೆ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರ ನೀಡಿದ್ರಿ? ಐದು ಪ್ರಶ್ನೆಗಳಿಗೆ ಉತ್ತರ ನೀಡಿದದಕ್ಕೆ ಇಲ್ಲಿ ಐದು ಅಂದ್ರೆ ಐದು ಪ್ರಶ್ನೆಗಳಿಗೆ ಉತ್ತರ ನೀಡಿದ ಮೇಲೆ ಒಂದು ಸ್ಟೇಜ್ ಬರುತ್ತೆ ನಿಮ್ಗೆ. ಅಂದ್ರೆ ಈಗ ಮುಂದಿನ ಪ್ರಶ್ನೆಗಳಿಗೆ ಏನು ಹೋಗ್ತಿರಲ್ಲ, ಅದಕ್ಕೆ ಇದು ಸಂಬಂಧ ಇರಲ್ಲ. ಈಗ ನೀವು ಆಲ್ರೆಡಿ ಒಂದು ಪೆನ್ನನ್ನ ಗೆದ್ದಿದ್ದೀರಿ. ಈ ಪೆನ್ನನ್ನ ನಮ್ಮ ಶಾಲೆಯ ಗಣಿತ ಶಿಕ್ಷಕಿಯಾದಂತ ಶ್ರೀಮತಿ ಸವಿತಾ ಮೇಡಮ್ ಅವರು ಬಂದು ಈ ಪೆನ್ನನ್ನು ವಿತರಿಸ್ತಾರೆ. ಓಕೆ, ಈಗ ಐದು ಪ್ರಶ್ನೆಗಳಿಗೆ ಉತ್ತರ ನೀಡಿದಪ್ಪ. ಈಗ ಮುಂದಿನ ಪ್ರಶ್ನೆ ಆರರಿಂದ ಹತ್ತು ಪ್ರಶ್ನೆ. ಅಂದ್ರೆ ಹತ್ತು ಪ್ರಶ್ನೆ ನೀವು ಕರೆಕ್ಟ್ ಆಗಿ ಹೇಳಿದಂದ್ರೆ ನಿಮ್ಗೆ ಏನ್ ಸಿಗ್ತೈತೆ ಅಲ್ಲಿ? ಒಂದ್ ನೋಟ್ಬುಕ್ ಸಿಗ್ತೈತಿ. ಒಂದ್ ವೇಳೆ ಏಳು ಎಂಟು ಅಥವಾ ಆರು ಏಳಕ್ಕೆ ನೀನೇನು ರಾಂಗ್ ಹೇಳಿದಂದ್ರೆ ನಿನಗೆ ಇದು ಒಂದು ಪೆನ್. ಲಾಲ್ ಮೊಹಮ್ಮದ್, ಈಗ ನಾವು ಒಂದನೇ ಹಂತವನ್ನ ಮುಗಿಸಿದೀವಿ. ಈಗ ಮುಂದಿನ ಹಂತ ಆರರಿಂದ ಹತ್ತರ ಹತ್ತರ ಪ್ರಶ್ನೆಗಳು, ಅಂದ್ರೆ ಸುಮಾರು ಐದು ಪ್ರಶ್ನೆಗಳಿದಾವೆ. ಈ ಐದು ಪ್ರಶ್ನೆಗಳು ಐದು ರೂಪಾಯಿ ಮೌಲ್ಯದ ಪ್ರಶ್ನೆಗಳಾಗಿರ್ತವೆ. ನೀ ಹತ್ತು ಪ್ರಶ್ನೆ ಹತ್ತು ಪ್ರಶ್ನೆಗೆ ನೀನು ಅಂದ್ರೆ ಆರರಿಂದ ಹತ್ತು ಪ್ರಶ್ನೆಗಳಿಗೆ ನೀನು ಆನ್ಸರ್ ಅನ್ನು ನೀಡಿದ್ದೆ ಆದ್ರೆ ನಿನಗೆ ಏನ್ ಸಿಗ್ತತೆ? ಒಂದು ನೋಟ್ ಪುಸ್ತಕ ಸಿಗ್ತೈತಿ. ಈಗ ಮುಂದಿನ ಸುತ್ತಿಗೆ ಹೋಗೋಣ, ರೆಡಿ ಇದೆಯಾ? ಓಕೆ, ಮುಂದಿನ ಸುತ್ತಿನ ಪ್ರಶ್ನೆ ಈ ರೀತಿ ಇದೆ. ನಾವು ಶಿಕ್ಷಕರ ದಿನಾಚರಣೆಯನ್ನು ಯಾರ ನೆನಪಿಗಾಗಿ ಆಚರಿಸುತ್ತೇವೆ? Option A doctor B R Ambedkar, option B doctor S Radhakrishnan, option C doctor A P J Abdul Kalam, option D Swami Vivekananda.
Option B.
Option B ಸರಿಯಾಗಿದೆನಾ?
B.
ವಿಚಾರ ಮಾಡು, ಓದಿ ನೋಡಿ, ಆಚರಣೆ ಮಾಡಿ. ಓಕೆ ಗುರುಗಳೇ, ಲಾಲ್ ಮೊಹಮ್ಮದ್ ಅವರು ಆಪ್ಷನ್ ಬಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಬಿ ಅನ್ನ ಲಾಕ್ ಮಾಡಿ. ಓಕೆ, ಆಪ್ಷನ್ ಬಿ ಸೊ ನೀನು ಒಂದು ಐದು ರೂಪಾಯಿ ಮೌಲ್ಯದ ಪ್ರಶ್ನೆಯನ್ನು ನೀನೇನಾಗಿದೆ ಮೌಲ್ಯದ ಪ್ರಶ್ನೆಗೆ ಉತ್ತರ ನೀಡಿದ್ದಿ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ, ರೆಡಿ ಇದೆಯಾ? ಓಕೆ, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಅಂದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ನಮ್ಮ ದೇಶದ ಮೊಟ್ಟ ಮೊದಲ ಪ್ರಧಾನಿಯಾದವರು ಯಾರು? Option A Lal Bahadur Shastri, option B Jawaharlal Nehru, option C Indira Gandhi, option D Atal Bihari Vajpayee. ನೋಡು, Option ಸರಿ ಇದೆನಾ?
Option B.
ಓಕೆ, ಕಾನ್ಫಿಡೆಂಟ್ ಆಗಿ ಹೇಳ್ತೀಯಾ? ಓಕೆ ಗುರುಗಳೇ, ಆಪ್ಷನ್ ಬಿ ಅನ್ನ ಲಾಕ್ ಮಾಡಿ. Okay, option B.
ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಓದ್ತೀಯಲ್ಲ ಡೈಲಿ? ಹಾ, ಕ್ವಿಜ್ ಅಲ್ಲಿ ಮಾಡ್ತಾರೆ ನಿಮ್ಮ ಶಾಲೆಯಲ್ಲೆಲ್ಲ?
Sir.
ಹಾ, ಅದ್ರಲ್ಲಿ ಬಂದವ ಆನ್ಸರ್ ಯಾವ್ದನ್ನು ಕ್ವಶನ್ಗಳು ಬಂದವ? ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಓಕೆ, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಸೌರಮಂಡಲದಲ್ಲಿ ಅತಿ ದೊಡ್ಡ ಗ್ರಹ ಯಾವುದು? ಸೌರಮಂಡಲದಲ್ಲಿ ಅತಿ ದೊಡ್ಡ ಗ್ರಹ ಯಾವುದು? ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಶನಿ, ಆಪ್ಷನ್ ಸಿ ಗುರು, ಆಪ್ಷನ್ ಡಿ ಮಂಗಳ.
Option D.
Option ನೋಡು, ವಿಚಾರ ಮಾಡು, ನೋಡು, ವಿಚಾರ ಮಾಡಿ ನೋಡು. ಸೌರಮಂಡಲದಲ್ಲಿ ಅತಿ ದೊಡ್ಡ ಗ್ರಹ ಯಾವುದು? ಸೌರಮಂಡಲದಲ್ಲಿ ನಿನಗೆ ಇನ್ನೂ ಎರಡು ಲೈಫ್ ಲೈನ್ ಇದಾವೆ, ಯಾವ್ದು ಬೇಕು?
I don't
audience pole. ಗುರುಗಳೇ, ಲಾಲ್ ಮೊಹಮ್ಮದ್ ಅವರು ಆಡಿಯನ್ಸ್ ಪೋಲ್ ಅನ್ನ ಕೇಳ್ತಾ ಇದ್ದಾರೆ. ಯಾಕೆ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಸ್ ಆಗ್ತಾ ಇದೆಯಲ್ಲ? ಓಕೆ, ಆಡಿಯನ್ಸ್ ಪೋಲ್ ಅನ್ನ ಕೇಳ್ತಾ ಇದ್ದಾರೆ. ಆಡಿಯನ್ಸ್ ತಾವು ರೆಡಿ ಇದ್ದೀರಾ? ಓಕೆ ಲಾಲ್ ಮೊಹಮ್ಮದ್, ಈಗ ನೀನು ಆಡಿಯನ್ಸ್ ಪೋಲ್ ಅನ್ನ ಕಳಿಸಿದಿ. ಸೊ ಆಡಿಯನ್ಸ್ ಪೋಲ್ ಅಲ್ಲಿ ಆಡಿಯನ್ಸ್ ಈ ರೀತಿ ಏನ್ ಮಾಡಿದಾರೆ, ವೋಟ್ ಮಾಡಿದ್ದಾರೆ. ಸೊ ನೋಡೋಣ ಹಂಗಾರೆ ಯಾವ ಪ್ರಶ್ನೆಗೆ ಅಂದ್ರೆ ಯಾವ ಆಪ್ಷನ್ಗೆ ಎಷ್ಟೆಷ್ಟು ವೋಟ್ ಮಾಡಿದಾರೆ ಅಂತ ನೋಡೋಣ. ಎ ಕ ಟೆನ್ ಪರ್ಸೆಂಟ್ ವೋಟ್ ಮಾಡಿದ್ದಾರೆ, ಆಪ್ಷನ್ ಬಿ ಕ ಏಟ್ ಪರ್ಸೆಂಟ್ ವೋಟ್ ಮಾಡಿದ್ದಾರೆ, ಆಪ್ಷನ್ ಸಿ ಕ ಏಯ್ಟಿ ಪರ್ಸೆಂಟ್ ವೋಟ್ ಮಾಡಿದ್ದಾರೆ, ಆಪ್ಷನ್ ಡಿ ಕ ಟೂ ಪರ್ಸೆಂಟ್ ವೋಟ್ ಮಾಡಿದ್ದಾರೆ. ಯಾವ್ದನ್ನ
Option C.
Option C ಅನ್ನ ಶೋರಾ? ಜನರು ನಂಬ್ತೀಯಾ? ಆಡಿಯನ್ಸ್ ನಂಬ್ತೀಯಾ? ಆ ನೋಡು, ವಿಚಾರ ಮಾಡು. ಓಕೆ ಗುರುಗಳೇ, ಲಾಲ್ ಮೊಹಮ್ಮದ್ ಅವರು ಆಪ್ಷನ್ ಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಆಪ್ಷನ್ ಸಿ ಸರಿ ಇದೆಯೋ ಹೇಗೆ ತಿಳಿಸಿ. ಓಕೆ, ಆಪ್ಷನ್ ಇಲ್ಲಿಗೆ ನೀನು ಈಗ ಎಷ್ಟು ಪ್ರಶ್ನೆ ಉತ್ತರ ನೀಡಿದಿ ಎರಡನೇ ಹಂತದಲ್ಲಿ? ಎಷ್ಟ ಎಷ್ಟು ಪ್ರಶ್ನೆ? ಎರಡು ಅಲ್ಲ, ಮೂರು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದಿ. ಇನ್ನು ಎರಡು ಪ್ರಶ್ನೆಗಳಿಗೆ ಉತ್ತರ ನೀಡಿದ್ರೆ ನಿನಗೆ ಏನ್ ಸಿಗುತ್ತೆ? ನೋಟ್ಬುಕ್ ಸಿಗುತ್ತೆ. ಹೋಗೋಣ, ಮುಂದಿನ ಪ್ರಶ್ನೆ ಹೋಗೋಣ. ರೆಡಿ ಇದೀ? ಓಕೆ, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಮಾನವನ ದೇಹದಲ್ಲಿರುವ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು ಅಂತ. ಮಾನವನ ದೇಹದಲ್ಲಿರುವ ಒಟ್ಟು ಮೂಳೆ ಮೂಳೆಗಳ ಸಂಖ್ಯೆ ಎಷ್ಟು ಅಂತ. ಸೊ ಆಪ್ಷನ್ ಎ ಎರಡ್ನೂರ ಆರು, ಆಪ್ಷನ್ ಬಿ ಮುನ್ನೂರು, ಆಪ್ಷನ್ ಸಿ ನೂರ ಐವತ್ತು, ಆಪ್ಷನ್ ಡಿ ಎರಡ್ನೂರ ಹತ್ತು.
Option A.
Option A ಎರಡ್ನೂರ ಆರು ಸರಿ ಇದೆನಾ? ಸರಿ ಇದೆನಾ? ಹೋಗೋಣ ಹಾಗಾದ್ರೆ. ಹಾ ಗುರುಗಳೇ, ಲಾಲ್ ಮೊಹಮ್ಮದ್ ಅವರು ಆಪ್ಷನ್ ಎ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ಅನ್ನ ಲಾಕ್ ಮಾಡಿ. Okay, option A ಓದಿಯಾ? ಸೈನ್ಸ್ ಯಾರು ಹೇಳ್ತಾರೆ ನಿಮ್ಗೆ? ಹನುಮಂತ್ ಸರ್ ಹೇಳ್ತಾರೆ. ಮೂಳೆಗಳ ಬಗ್ಗೆ ಹೇಳ್ಯಾರ, ಪಾಠ ಮಾಡ್ಯಾರ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಸಸ್ಯಗಳು ಆಹಾರ ತಯಾರಿಸಲು ಯಾವ ಪ್ರಕ್ರಿಯೆಯನ್ನು ಬಳಸುತ್ತವೆ? ಸಸ್ಯಗಳು ಆಹಾರ ತಯಾರಿಸಲು ಯಾವ ಪ್ರಕ್ರಿಯೆಯನ್ನ ಬಳಸುತ್ತವೆ? ಆಪ್ಷನ್ ಎ ಉಸಿರಾಟ, ಆಪ್ಷನ್ ಬಿ ದ್ಯುತಿ ಸಂಶ್ಲೇಷಣೆ, ಆಪ್ಷನ್ ಸಿ ಜೀರ್ಣಕ್ರಿಯೆ, ಆಪ್ಷನ್ ಡಿ ಬಾಷ್ಪ ವಿಸರ್ಜನೆ. ನೋಡಿ, ವಿಚಾರ ಮಾಡು. ಇನ್ನೊಂದು ಲೈಫ್ ಲೈನ್ ಇದೆ. ಸೊ ಇನ್ನೊಂದು ಲೈಫ್ ಲೈನ್ ಬೇಕಾದ್ರೆ ಬಳಸ್ಬೋದು, ಇಲ್ಲ ಹೇಳ್ತೀನಿ ಸರ್ ಅಂತ ಹೇಳ್ಬೋದು. ಈ ಪಾಠ ಆಗಿಲ್ಲ ಸಸ್ಯಗಳ ಬಗ್ಗೆ ಹೇಳ. ಲೈಫ್ ಲೈನ್, ಕೊನೆಯ ಲೈಫ್ ಲೈನ್ ಇದೆ, ಯೂಸ್ ಮಾಡೋಣ. ಸೊ ಗುರುಗಳೇ, ಲಾಲ್ ಮೊಹಮ್ಮದ್ ಅವರು ಫಿಫ್ಟಿ ಫಿಫ್ಟಿ ಕೊನೆಯ ಲೈಫ್ ಲೈನ್ ಆದಂತ ಫಿಫ್ಟಿ ಫಿಫ್ಟಿ ಅನ್ನು ಏನ್ ಮಾಡ್ತಾ ಇದಾರೆ, ಬಳಕೆ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಸೊ ಹಾಗಾಗಿ ಫಿಫ್ಟಿ ಫಿಫ್ಟಿ ಲೈಫ್ ಲೈನ್ ಅಲ್ಲಿ ಎರಡು ತಪ್ಪಾದ ಉತ್ತರಗಳನ್ನ ತೆಗೀರಿ. ಓಕೆ, ತೆಗ್ತಾ ಇದ್ದಾರೆ. ಓಕೆ, ಆಪ್ಷನ್ ಬಿ ದ್ಯುತಿ ಸಂಶ್ಲೇಷಣೆ, ಆಪ್ಷನ್ ಸಿ ಜೀರ್ಣಕ್ರಿಯೆ. ಆಪ್ಷನ್ ಬಿ ಸರಿನಾ? ಸರಿನಾ? ಓಕೆ, ಲಾಕ್ ಮಾಡೋಣ. ನೋಡಿ, ಈ ಪ್ರಶ್ನೆ ಹೇಳಿದ್ರೆ ನಿನಗೆ ಒಂದು ನೋಟ್ಬುಕ್ ಸಿಗುತ್ತೆ. ಅಂದ್ರೆ ಎರಡನೇ ಹಂತ ಮುಗಿಯುತ್ತೆ, ಮೂರನೇ ಹಂತಕ್ಕೆ ಹೋಗ್ತೀವಿ. ತಪ್ಪಾದ್ರೆ ಇಲ್ಲಿಂದ ವಾಪಸ್ ಮನೆಗೆ ಹೋಗ್ಬೇಕಾಗುತ್ತೆ. ಓಕೆ, ಆಪ್ಷನ್ ಬಿ ಲಾಕ್ ಮಾಡೋಣ, ಮಾಡ್ಲಾ? ಓಕೆ ಗುರುಗಳೇ, ಆಪ್ಷನ್ ಬಿ ಅನ್ನ ಲಾಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಆಪ್ಷನ್ ಬಿ ಸರಿ ಇದೆಯೋ ತಪ್ಪಿದೆಯೋ? ಸೊ ಇಲ್ಲಿಗೆ ನೀವು ಎರಡನೇ ಹಂತವನ್ನ ಪೂರೈಸಿದ್ದೀರಿ. ಹಂಗಾಗಿ ಈಗ ಈ ಎರಡನೇ ಹಂತದಲ್ಲಿ ಏನ್ ಮಾಡ್ತೀವಿ ನಾವು, ಒಂದು ನೋಟ್ ಪುಸ್ತಕವನ್ನ ನೀಡ್ತೀವಿ. ಈ ಒಂದು ನೋಟ್ ಪುಸ್ತಕವನ್ನ ನಮ್ಮ ಶಾಲೆಯ ಶಾಲೆಯ ವಿಜ್ಞಾನ ಶಿಕ್ಷಕರಾದಂತ ಶ್ರೀ ಹನುಮಂತ್ ಸರ್ ಅವರು ವಿತರಿಸಬೇಕಂತ ಕೇಳ್ಕೊಳ್ತಾರೆ. ಬನ್ನಿ, ನೀವು ಜನ ನಡ್ರಿ ಮೇಡಮ್. ಹಂಗೆ ನಮ್ಮ ಶಾಲೆಯ ಹಿರಿಯ ಶಿಕ್ಷಕ ಶ್ರೀಮತಿ ಪ್ರೇಮ ಮೇಡಮ್ ಅವರು ಸಹ ಪ್ರಶಸ್ತಿಯನ್ನು ನೀಡಬೇಕಂತ ಕೇಳ್ಕೊಳ್ತೇನೆ. ಓಕೆ, ಈಗ ಎರಡನೇ ಹಂತವನ್ನ ಪೂರೈಸಿ ನಾವು ಯಾವ ಯಾವ ಹಂತಕ್ಕೆ ಹೋಗ್ತಾ ಇದೀವಿ ಈಗ? ಮೂರನೇ ಹಂತ. ಇಲ್ಲಿ ಒಟ್ಟು ಮೂರು ಪ್ರಶ್ನೆಗಳಿರ್ತವೆ. ಮೂರು ಪ್ರಶ್ನೆಗಳಿಗೆ ನೀನು ಒಂದ್ ವೇಳೆ ಸರಿಯಾದ ಉತ್ತರವನ್ನು ನೀಡಿದ್ರೆ ಮತ್ತೆ ನಿನಗೆ ಇನ್ನೊಂದು ನೋಟ್ ಪುಸ್ತಕ ಸಿಗುತ್ತೆ. ಒಟ್ಟಾರೆಯಾಗಿ ನೀನು ಎರಡು ನೋಟ್ ಪುಸ್ತಕ ಮತ್ತು ಒಂದು ಪೆನ್ನನ್ನ ಗೆದ್ದಂತಾಗುತ್ತೆ. ಯಾವಾಗ? ಮೂರನೇ ಹಂತವನ್ನ ಮುಗಿಸಿದ ನಂತರ. ಹೋಗೋಣ, ಮುಂದಿನ ಹಂತಕ್ಕೆ ಹೋಗೋಣ, ನಡೀರಿ. ಸೊ ಮುಂದಿನ ಹಂತದ ಪ್ರಶ್ನೆ ಈ ರೀತಿ ಇದೆ.
ವಾಯುಮಂಡಲದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿರುವ ಅನಿಲ ಯಾವುದು? ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್, ಸಾರಜನಕ, ಹೈಡ್ರೋಜನ್.
Option A.
Option ನೋಡು, ವಿಚಾರ ಮಾಡು. ಓದಿಯಾರ ಸೌರಮಂಡಲ ಬಗ್ಗೆ ಹೇಳ್ಯಾರ, ವಾಯುಮಂಡಲ ಬಗ್ಗೆ ಹೇಳ್ಯಾರ? ಹಾ ನೋಡು, ವಿಚಾರ ಮಾಡು. ಈಗ ಆಲ್ರೆಡಿ ಮೂರು ಲೈಫ್ ಲೈನ್ ಅನ್ನ ನೀನೇನ್ ಮಾಡಿದಿ, ಮುಗಿಸಿದೆಯಾ? ಸೊ ನೋಡ್ರಿ, ವಿಚಾರ ಮಾಡು, ವಿಚಾರ ಮಾಡಿ. ಆಪ್ಷನ್ ಆಪ್ಷನ್ ಏನಾ ನೋಡು, ವಿಚಾರ ಮಾಡು. ಇನ್ನು
ಹತ್ತು ರೂಪಾಯಿ ಮೌಲ್ಯದ ಪ್ರಶ್ನೆ.
ಇದು ಹತ್ತು ರೂಪಾಯಿ ಮೌಲ್ಯದ ಪ್ರಶ್ನೆ ಆಗೈತಿ. ಒಟ್ಟು ಒಟ್ಟು ಮೂರು ಪ್ರಶ್ನೆ ಇರ್ತವೆ. ಮೂರು ಪ್ರಶ್ನೆಗೆ ಆನ್ಸರ್ ಹೇಳಿದ್ದಾದಲ್ಲಿ ಅಂದ್ರೆ ಇನ್ನೊಂದು ನೂರು ರೂಪಾಯಿ ಸಿಗ್ತದೆ.
Option D.
Option ನೋಡು, ವಿಚಾರ ಮಾಡು. ವಾಯುಮಂಡಲದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿರುವ ಅನಿಲ ಯಾವುದು? ವಿಚಾರ ಮಾಡು.
Option C.
Option ನೋಡು, ವಿಚಾರ ಮಾಡು.
C.
ಪಕ್ಕ ಓದಿ. ಮತ್ತೆ ಆಪ್ಷನ್ ಎ ಅಂತ ಹೇಳಿದಲ್ಲ, ಆಪ್ಷನ್ ಸಿ ಲಾಕ್ ಮಾಡೋಣ, ಲಾಕ್ ಮಾಡೋಣ. ನೋಡಿ, ಇಲ್ಲಿ ಒಂದ್ ವೇಳೆ ಆನ್ಸರ್ ತಪ್ಪಾದ್ರೆ ಇಲ್ಲಿಂದ ವಾಪಸ್ ಹೋಗ್ಬೇಕಾಗತ್ತೆ. ಸೊ ಆಪ್ಷನ್ ಸಿ ಗುರುಗಳೇ, ಲಾಲ್ ಮೊಹಮ್ಮದ್ ಅವರು ಆಪ್ಷನ್ ಸಿ ಅನ್ನ ಲಾಕ್ ಮಾಡಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯೋ ತಪ್ಪು? ಸರಿಯಾದ ಉತ್ತರ. ಸೊ ಯಾಕೆ ಕನ್ಫ್ಯೂಸ್ ಯಾಕೆ ಮಾಡ್ಕೊಂಡ್ರಿ? ಓದಿ ಇಲ್ಲ? ಓದಿ. ಓಕೆ, ಮುಂದಿನ ಪ್ರಶ್ನೆ ಹೋಗೋಣ. ಓಕೆ, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಭೂಮಿಯ ಮೇಲೆ ಅತಿ ವೇಗವಾಗಿ ಓಡುವ ಪ್ರಾಣಿ ಯಾವುದು? ಭೂಮಿಯ ಮೇಲೆ ಅತಿ ವೇಗವಾಗಿ ಓಡುವ ಪ್ರಾಣಿ ಯಾವುದು? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಚಿರತೆ, ಆಪ್ಷನ್ ಸಿ ಸಿಂಹ, ಆಪ್ಷನ್ ಡಿ ಮೊಲ.
Option B.
Option option B ಸರಿ ಇದನಾ? ನೋಡು, ವಿಚಾರ ಮಾಡು. ಸೊ ಗುರುಗಳೇ ಆಪ್ಷನ್ ಬಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಬಿ ಸರಿಯೋ ತಪ್ಪೋ ಲಾಕ್ ಮಾಡಿ. ಈಗ ಮೂರನೇ ಹಂತದಲ್ಲಿ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದೀಯಾ. ಇನ್ನೂ ಒಂದು ಪ್ರಶ್ನೆಗೆ ಉತ್ತರ ನೀಡಿದ್ರೆ ಸೊ ಈ ರೀತಿ ಇದೆ.
ಪ್ರಪಂಚದ ಅತಿ ಎತ್ತರದ ಶಿಖರ ಯಾವುದು? Option A K two, option B Mount Everest, option C Kanchenjunga, option D Nanda Devi.
Option B.
Option ಸರಿ ಇಲ್ಲ?
B.
ಓದಿ ಬಂದೈತ ಪಾಠದಲ್ಲಿ. ಓಕೆ ಗುರುಗಳೇ, ಲಾಲ್ ಮೊಹಮ್ಮದ್ ಅವರು ಆಪ್ಷನ್ ಬಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಬಿ ಸರಿಯೋ ತಪ್ಪು? ಲಾಕ್ ಮಾಡಿ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ. ಇಲ್ಲಿಗೆ ನಾವು ಮೂರನೇ ಹಂತವನ್ನ ಮುಗಿಸಿದ್ದೀವಿ. ಸೊ ಮೂರನೇ ಹಂತದಲ್ಲಿ ನಮ್ಮ ಲಾಲ್ ಮೊಹಮ್ಮದ್ ಅವರು ಮತ್ತೊಂದು ಮೂರು ಪುಸ್ತಕವನ್ನ ಏನ್ ಮಾಡಿದ್ದಾರೆ, ಗೆದ್ದಿದ್ದಾರೆ. ನಮ್ಮ ಶಾಲೆಯ ಹಿರಿಯ ಶಿಕ್ಷಕಿ ಶ್ರೀಮತಿ ಪ್ರೇಮ ಮೇಡಮ್ ಅವರು ಕೊಡಬೇಕಂತ ಹೇಳಿ ಕೇಸಿ ಕೇಳ್ಕೊಳ್ತೀವಿ. ಓಕೆ, ಪ್ರಶಸ್ತಿಯನ್ನು ವಿತರಿಸಿದಂತ ಮೇಡಮ್ ಅವರಿಗೆ ಧನ್ಯವಾದಗಳು. ಸೊ ನೋಡಿ, ಆಟ ಚೆನ್ನಾಗಿ ಆಡಕತ್ತಾರಲ್ರಿ ನಮ್ಮ ಲಾಲ್ ಮೊಹಮ್ಮದ್. ಮುಂದಿನ ಹಂತಕ್ಕೆ ಹೋಗೋಣಪ್ಪ. ಏನ್ ನೀರು ಗೀರು ಕುಡಿತೀಯನ? ಹಾ, ಬೇಡನಾ? ಹೋಗೋಣ ಮುಂದಿನ ಹಂತ. ಈಗ ಇಲ್ಲಿ ಎರಡು ಪ್ರಶ್ನೆಗಳಿರ್ತವೆ. ಇವು ಇಪ್ಪತ್ತು ರೂಪಾಯಿ ಮೌಲ್ಯದ ಪ್ರಶ್ನೆಗಳಾಗಿರ್ತವೆ. ಈ ಎರಡು ಪ್ರಶ್ನೆಗಳಿಗೆ ನೀನೇನೋ ಆನ್ಸರ್ ಮಾಡಿದ್ರೆ ನಿಮಗೆ ಮತ್ತೆ ಏನ್ ಸಿಗುತ್ತೆ? ಇನ್ನೊಂದು ನೋಟ್ ಪುಸ್ತಕ ಸಿಗುತ್ತೆ. ಹೋಗೋಣ ಮುಂದಿನ ಪ್ರಶ್ನೆ ಹೋಗೋಣ. ರೆಡಿ? ಓಕೆ, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಭೂಮಿಯ ಮೇಲೆ ಎಷ್ಟು ಖಂಡಗಳಿವೆ? ಆಪ್ಷನ್ ಎ ಫೈವ್ ಅಂದ್ರೆ ಐದು, ಆಪ್ಷನ್ ಬಿ ಆರು, ಆಪ್ಷನ್ ಸಿ ಏಳು, ಆಪ್ಷನ್ ಡಿ ಎಂಟು.
Option D.
Option ನೋಡ್ರಿ, ವಿಚಾರ ಮಾಡು, ಭೂಮಿಯ ಮೇಲೆ ಎಷ್ಟು ಖಂಡಗಳಿವೆ?
D.
Option D ನೋಡಿ, ವಿಚಾರ ಮಾಡು, ಕನ್ಫ್ಯೂಸ್ ಮಾಡ್ಕೋಬೇಡ.
C.
Option ನೋಡಿ, ಕರೆಕ್ಟ್ ಇದನಾ?
C.
ಓದಿ ಬಂದ ಪಾಠ. ಇದು ಯಾವ ಯಾವ ಸಬ್ಜೆಕ್ಟ್ ಅಲ್ಲಿ ಬರ್ತದೆ?
ಸಮಾಜ.
ಸಮಾಜ ಯಾರು ಹೇಳ್ತಾರೆ ನಿಮಗೆ?
ಪ್ರೇಮ
ಹೇಳ್ತಾರಲ್ಲ, ಹೇಳ್ಯಾರಲ್ಲ, ಖಂಡಗಳ ಬಗ್ಗೆ ಪಾಠ ಆಗಿದಾನ? ಓಕೆ, ಲಾಕ್ ಮಾಡ್ಲಾ? ಮತ್ತೇನು ಚೇಂಜ್ ಮಾಡ್ತಿ? ಗುರುಗಳೇ, ಲಾಲ್ ಮೊಹಮ್ಮದ್ ಅವರು ಆಪ್ಷನ್ ಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಆಪ್ಷನ್ ಸಿ ಸರಿಯೋ ತಪ್ಪು? ಲಾಕ್ ಮಾಡಿ. ಈಗ ಮುಂದಿನ ಪ್ರಶ್ನೆ. ಈ ಪ್ರಶ್ನೆಗೆ ನೀವು ಏನಾದ್ರು ಆನ್ಸರ್ ಹೇಳಿದಂದ್ರೆ ಸೊ ನೀವು ಈ ಈ ಒಂದು ಕಾರ್ಯಕ್ರಮದ ಅಥವಾ ನಮ್ಮ ಬುದ್ದಿನ್ನಿಯ ಬುದ್ಧಿವಂತ ಬಿರುದು ಯಾರಿಗೆ ಸಿಗ್ತೈತೆ? ಲಾಲ್ ಮೊಹಮ್ಮದ್ ಅವರಿಗೆ ಸಿಗುತ್ತೆ. ಸೊ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಯಾಕೆ ಹದಿನೆಂಟು ಆಗಿಲ್ಲ?
ಓಕೆ, ಕಂಪ್ಯೂಟರ್ನ ಮೆದುಳು ಎಂದು ಯಾವುದನ್ನು ಕರೆಯುತ್ತಾರೆ? Option A mouse, option B keyboard, option C C P U, option D monitor.
Option A.
Option ನೋಡು, ಕೊನೆಯ ಘಟ್ಟದಲ್ಲಿ ವಿಚಾರ ಮಾಡು.
A. Sir.
ಆಪ್ಷನ್ ಎ ನ, ಆಪ್ಷನ್ ಬಿ ನ, ಆಪ್ಷನ್ ಸಿ ನ, ಆಪ್ಷನ್ ಡಿ ನ?
Option A.
ನೋಡಿ, ವಿಚಾರ ಮಾಡು. ಆಪ್ಷನ್ ಎ ನ, ಆಪ್ಷನ್ ಬಿ ನ, ಆಪ್ಷನ್ ಸಿ ನ, ಆಪ್ಷನ್ ಡಿ ನ? ನೋಡ್ರಿ, ಕಂಪ್ಯೂಟರ್ನ ಮೆದುಳು ಅಂದ್ರೆ ನಮ್ಮ ಮೆದುಳು ಇರ್ತೈತಲ್ಲ, ಅದ್ರಂಗೆ ಕಂಪ್ಯೂಟರ್ ಒಂದು ಮೆದುಳು ಇರ್ತೈತೆ. ಸೊ ಆ ಮೆದುಳು ಯಾವುದು ಅಂತ ಕೇಳಕತ್ತಾರೆ.
Option A.
Option A.
ಇನ್ನೊಂದು ಇನ್ನೊಂದು
ನೋಡಿ, ವಿಚಾರ ಮಾಡು. ಕಂಪ್ಯೂಟರ್ನ ಮೆದುಳು ಅಂದ್ರೆ ಮನುಷ್ಯನ ಮೆದುಳು ಎಲ್ಲಿರ್ತೈತಪ್ಪ? ತಲೆಯಾಗಿರ್ತೈತೆ, ಹೌದಲ್ಲ? ಅದ್ರಂಗೆ ನೋಡಿ, ಮೌಸ್ ಇದೆ, ಕೀಬೋರ್ಡ್ ಇದೆ, ಸಿ ಪಿ ಯು ಇದೆ, ಮಾನಿಟರ್. ಮೆದುಳು ಅಂತ ಯಾವ್ದು ನೋಡಿ?
C P.
C P U ಸರಿ ಇದೆನಾ? ಲಾಕ್ ಮಾಡ ನೋಡು. ಒಂದ್ ವೇಳೆ ಲಾಕ್ ಆಯ್ತಂದ್ರೆ, ತಪ್ಪಾದ್ರೆ ಬುದ್ಧಿನೇ ಬುದ್ಧಿವಂತ ಆಗಿಲ್ಲ ನೀನು. ಸೊ ಲಾಕ್ ಮಾಡೋಣ. ಗುರುಗಳೇ, ಲಾಲ್ ಮೊಹಮ್ಮದ್ ಅವರು option C C P U ಅಂತ ಹೇಳ್ತಾ ಇದ್ದಾರೆ. Option C C P U correct ಇದೆನಾ ಹೇಗೆ? ಲಾಕ್ ಮಾಡಿ. ಓಕೆ, ಇಲ್ಲಿಯವರೆಗೆ ಬುದ್ಧಿನೇ ಬುದ್ಧಿವಂತ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದೇವೆ. ಸೊ ಈ ಕಾರ್ಯಕ್ರಮದಲ್ಲಿ ನಮ್ಮ ಬುದ್ಧಿನೇ ಬುದ್ಧಿವಂತ ಆಗಿ ಯಾರು ಹೊರಹೊಮ್ಮಿದ್ದಾರೆ? ಹೊರಹೊಮ್ಮಿದ್ದಾರೆ. ಈಗ ಅವರು ಒಟ್ಟು ಎಷ್ಟು ನೋಟ್ಬುಕ್ ತಗೊಂಡಿದ್ದಾರೆ? ಎರಡು ನೋಟ್ ಪುಸ್ತಕಗಳು ಮತ್ತು ಒಂದು ಪೆನ್ ಅನ್ನ ಏನ್ ಮಾಡಿದ್ದಾರೆ? ತೆಗೆದುಕೊಂಡಿದ್ದಾರೆ. ಅವರಿಗೆ ಶಾಲೆಯ ಪರವಾಗಿ ಮತ್ತು ಕಾರ್ಯಕ್ರಮದ ಪರವಾಗಿ ಎಲ್ಲ ಒಂದು ಗ್ರೂಪ್ ಫೋಟೋ ಗ್ರೂಪ್ ಫೋಟೋ ಅಂತ
ವಿನೂತನ ಕಾರ್ಯಕ್ರಮ ಡಿಫ್ರೆಂಟ್ ಆಗಿತ್ತು ಅನ್ಸ್ತಿಲ್ಲ ನಿಮಗೆ? ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿಯೋಜನೆಗೊಳಿಸಿರ್ತಕ್ಕಂಥ ಶ್ರೀ ಆದೇಶ್ ಸರ್ ಅವರಿಗೆ.
ರೈಟ್. ಸೊ ಮುಂದಿನ ವಾರ.